ಹಾಯ್ ಫ್ರೆಂಡ್ಸ್, ಕಾಟೇರ ಸಕ್ಸಸ್ ಖುಷಿಯಲ್ಲಿ ತೇಲುತ್ತಿರುವ ನಟ ದರ್ಶನ್ಗೆ ತಲೆ ಬಿಸಿ ಎದುರಾಗಿದೆ. ಅವರ ದಾಂಪತ್ಯದಲ್ಲಿ ಬಿರುಗಾಳಿ ಏಳುವ ಲಕ್ಷಣ ಕಾಣಿಸುತ್ತಿದೆ. ಹಾಗಾದರೆ ದರ್ಶನ್ ದಾಂಪತ್ಯ ಜೀವನದಲ್ಲಿ ಏನಾಗಿದೆ? ಪತ್ನಿ ವಿಜಯಲಕ್ಷ್ಮಿ ಸಿಟ್ಟಿಗೆ ಕಾರಣವಾಗಿರುವ ಈ ಪವಿತ್ರ ಗೌಡ ಯಾರು? 2011ರಲ್ಲಿ ದರ್ಶನ್ ಪತ್ನಿಗೆ ಹೊಡೆದಿದ್ದು ಯಾಕೆ? ನಟಿ ನಿಖಿತಾ ತುಕ್ರಾಲ್ರನ್ನ ಬ್ಯಾನ್ ಮಾಡಿದ್ದು ಯಾಕೆ? ಜೊತೆ ಜೊತೆಯಲ್ಲಿ ಮೇಘಾ ಶೆಟ್ಟಿ ವಿರುದ್ಧ ಸಿಟ್ಟಾಗಿದ್ಯಾಕೆ ದರ್ಶನ್ ಹೆಂಡತಿ? ಎಲ್ಲವನ್ನೂ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. 2011 ದರ್ಶನ್ ದಾಂಪತ್ಯದಲ್ಲಿ ಮೊದಲ ಬಿರುಗಾಳಿ. 2011ರಲ್ಲಿ ದರ್ಶನ್ ಮತ್ತು ವಿಜಯಲಕ್ಷ್ಮಿ ದಾಂಪತ್ಯದಲ್ಲಿ ಮೊದಲ ಬಾರಿಗೆ ಬಿರುಗಾಳಿ ಎದ್ದಿತ್ತು. ಪತ್ನಿ ವಿಜಯಲಕ್ಷ್ಮಿ ಮೇಲೆ ಹಲ್ಲೆ ನಡೆಸಿ ದರ್ಶನ್ ಅರೆಸ್ಟ್ ಆಗಿದ್ರು, ಜೈಲಿಗೂ ಕೂಡ ಹೋಗಿದ್ರು. ಇದರ ನಡುವೆ ದರ್ಶನ್ ಮತ್ತು ನಿಖಿತಾ ತುಕ್ರಾಲ್ ತುಂಬಾ ಕ್ಲೋಸ್ ಆಗಿದ್ರು. ಇದೇ ಕಾರಣಕ್ಕೆ ದರ್ಶನ್ ಮತ್ತು ವಿಜಯಲಕ್ಷ್ಮಿ ನಡುವೆ ಜಗಳ ನಡೆದಿದೆ. ಈ ಎಲ್ಲ ಗಲಾಟೆಗೆ ನಿಖಿತಾ ತುಕ್ರಾಲ್ ಕಾರಣ ಅನ್ನೋ ಆರೋಪ ಕೂಡ ಕೇಳಿಬಂತು. ಇದು ಯಾವ ಮಟ್ಟಿಗೆ ಹೋಯಿತು ಅಂದ್ರೆ, ಕನ್ನಡ ಚಿತ್ರರಂಗದ ನಿರ್ಮಾಪಕರ ಸಂಘ ನಿಖಿತಾ ತುಕ್ರಾಲ್ ಮೇಲೆ ನಿಷೇಧವನ್ನ ಹೇರಿಬಿಟ್ರು. ನಂತರ ಇದಕ್ಕೆ ಭಾರಿ ವಿರೋಧ ವ್ಯಕ್ತವಾದಾಗ ನಿಷೇಧವನ್ನ ವಾಪಸ್ ಪಡೆಯಲಾಯಿತು. ನಂತರ ವಿಜಯಲಕ್ಷ್ಮಿ ಕಂಪ್ಲೇಂಟ್ ವಾಪಸ್ ಪಡೆದಿದ್ದರಿಂದ ದರ್ಶನ್ 28 ದಿನ ಜೈಲಿನಲ್ಲಿ ಇದ್ದು ಬಂದರು. ಆದರೆ ಈ ಬಗ್ಗೆ ಪ್ರತಿಕ್ರಿಯಿಸಿದ ನಿಖಿತಾ, ನನ್ನ ಮತ್ತು ದರ್ಶನ್ ನಡುವೆ ಒಳ್ಳೆಯ ಸ್ನೇಹವಿದೆ ಅಷ್ಟೇ, ಆದರೆ ಎಲ್ಲರೂ ಸೇರಿ ನನ್ನನ್ನು ದರ್ಶನ್ ಮತ್ತವರ ಪತ್ನಿ ನಡುವಿನ ಜಗಳಕ್ಕೆ ಲಿಂಕ್ ಮಾಡ್ತಿದ್ದಾರೆ ಅಂತ ಹೇಳಿಕೊಂಡಿದ್ರು. ನಿಖಿತಾ ತುಕ್ರಾಲ್ ಈಗ ಎಲ್ಲಿದ್ದಾರೆ? ಈ ಘಟನೆ ನಡೆದ ಬಳಿಕವೂ ನಿಖಿತಾ ತುಕ್ರಾಲ್ ಕನ್ನಡದಲ್ಲಿ 10ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ರು. ಅದರಲ್ಲೂ 2012ರಲ್ಲಿ ಬಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚಿತ್ರದಲ್ಲೂ ಕೂಡ ಕಾಣಿಸಿಕೊಂಡ್ರು. ತಮಿಳು, ತೆಲುಗು, ಹಿಂದಿ, ಮಲಯಾಳಂ ಭಾಷೆಯಲ್ಲಿ ನಟಿಸಿ ಸೈ ಎನಿಸಿಕೊಂಡ್ರು. ಕೊನೆಯದಾಗಿ 2018ರಲ್ಲಿ ರಾಜಸಿಂಹ ಅನ್ನೋ ಕನ್ನಡ ಚಿತ್ರಕ್ಕೆ ಬಣ್ಣ ಹಚ್ಚಿದ್ರು. 2017ರಲ್ಲಿ ನಿಖಿತಾ ಮುಂಬೈ ಮೂಲದ ಉದ್ಯಮಿ ಗಗನ್ದೀಪ್ ಅನ್ನುವವರನ್ನ ಮದುವೆಯಾದರು. ಈಗ ಅವರಿಗೆ ಜಸ್ಮೀರಾ ಎಂಬ ಮಗಳಿದ್ದು ಆರಾಮಾಗಿ ಜೀವನವನ್ನ ಸಾಗಿಸುತ್ತಿದ್ದಾರೆ. 2016ರಲ್ಲಿ ಮತ್ತೆ ದಾಂಪತ್ಯದಲ್ಲಿ ಸುದ್ದಿ. 2014ರಲ್ಲಿ ಮತ್ತೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಮುನಿಸಿಕೊಂಡು ಮಗುವಿನ ಜೊತೆ ದೂರ ಇರೋಕೆ ಶುರು ಮಾಡಿದ್ರು. 1.5 ವರ್ಷ ಅಂದರೆ 2016ರವರೆಗೆ ಎಲ್ಲವೂ ಸರಿಯಿತು. ಆದರೆ ಒಂದ್ಸಲ ದರ್ಶನ್ ವಿಜಯಲಕ್ಷ್ಮಿ ಇದ್ದ ಅಪಾರ್ಟ್ಮೆಂಟ್ಗೆ ಹೋಗಿ ಗಲಾಟೆ ಮಾಡಿದ್ದಾರೆ. ಸೆಕ್ಯೂರಿಟಿ ಸಿಬ್ಬಂದಿಗೂ ಥಳಿಸಿದ್ದಾರೆನ್ನುವ ವಿಚಾರ ಹೊರಬಿತ್ತು. ಆದರೆ ಈ ಸಲ ದರ್ಶನ್ ವಿರುದ್ಧ ವಿಜಯಲಕ್ಷ್ಮಿ ದೂರು ನೀಡಲಿಲ್ಲ. ಬದಲಿಗೆ ಮಾಧ್ಯಮಗಳ ಸುದ್ದಿ ಆಧರಿಸಿ ಮಹಿಳಾ ಹಕ್ಕುಗಳ ಆಯೋಗ ಸುಮೋಟೋ ಕೇಸ್ ದಾಖಲಿಸಿಕೊಳ್ತು. ಆದರೆ ಈ ನಡುವೆ ರೆಬೆಲ್ ಸ್ಟಾರ್ ಅಂಬರೀಶ್ ಅವರು ಮಧ್ಯಸ್ಥಿಕೆ ವಹಿಸಿದ್ದರಿಂದ ಎಲ್ಲವೂ ಕೂಡ ಮತ್ತೆ ಸರಿಯಾಯಿತು. ಪವಿತ್ರ ಗೌಡ ವಿಚಾರದಲ್ಲಿ ವಿಜಯಲಕ್ಷ್ಮಿ ಕೆಂಡ. ಎಸ್, ಕೆಲ ವರ್ಷಗಳ ಹಿಂದೆ ನಟಿ ಪವಿತ್ರ ಗೌಡ ತಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ ಫೋಟೋವನ್ನ ಹಾಕಿಕೊಂಡಿದ್ರು. ಅದರಲ್ಲಿ ಅವರು ದರ್ಶನ್ ಜೊತೆ ನಿಂತು ಪೋಸ್ ನೀಡಿದ್ರು. ಈ ಫೋಟೋ ಹಾಕಿದ ಕೂಡಲೇ ದರ್ಶನ್ ಪತ್ನಿ ವಿಜಯಲಕ್ಷ್ಮಿ ಕಿಡಿಕಾರಿದರು.
ಜೊತೆಗೆ ದೊಡ್ಡ ಮಟ್ಟದಲ್ಲೇ ವಿರೋಧ ವ್ಯಕ್ತವಾಗಿತ್ತು. ಅದರ ಬೆನ್ನಲ್ಲೇ ಪವಿತ್ರ ಗೌಡ ಅವರು ಪ್ರೊಫೈಲ್ ಫೋಟೋವನ್ನ ಚೇಂಜ್ ಮಾಡಿದ್ರು. ಇದಾದ ಮೇಲೆ ದರ್ಶನ್ ಮತ್ತು ಪವಿತ್ರ ಗೌಡ ನಡುವೆ ಏನು ನಡೆಯುತ್ತಿದೆ ಎನ್ನುವ ಗುಸುಗುಸು ಶುರುವಾಯಿತು. ಇದರ ನಡುವೆಯೇ ದರ್ಶನ್ ಕಳೆದ ವರ್ಷ ಪವಿತ್ರ ಗೌಡ ಮಗಳು ಖುಷಿ ಗೌಡ ಜೊತೆ ಬರ್ತ್ಡೇಯನ್ನ ಆಚರಿಸಿದ್ರು. ಖುಷಿ ಗೌಡ ಜೊತೆಗೆ ಡ್ಯಾನ್ಸ್ ಕೂಡ ಮಾಡಿದ್ರು. ಈ ವಿಡಿಯೋವನ್ನ ಪವಿತ್ರ ಗೌಡ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ರು. ಇದೀಗ ಮತ್ತೆ ಅದೇ ರೀತಿ ಕೆಲಸ ಮಾಡಿದ್ದಾರೆ ಪವಿತ್ರ ಗೌಡ ಅವರು. ಇತ್ತೀಚೆಗೆ ವಿಜಯಲಕ್ಷ್ಮಿ ಪತಿ ದರ್ಶನ್ ಹಾಗೂ ಮಗ ವಿನೀಶ್ ಜೊತೆಗಿನ ಫೋಟೋವನ್ನ ಶೇರ್ ಮಾಡಿ ನಾವು ಎಂದಿಗೂ ಫ್ಯಾಮಿಲಿ ಅಂತ ಬರೆದುಕೊಂಡಿದ್ರು. ಅದಕ್ಕೆ ಸರಿಯಾಗಿ ಪವಿತ್ರ ಗೌಡ ಕೂಡ ದರ್ಶನ್ ಜೊತೆಗಿನ ಫೋಟೋಗಳನ್ನ ಶೇರ್ ಮಾಡಿ ನಮ್ಮ ಸಂಬಂಧಕ್ಕೆ 10 ವರ್ಷ ಅಂತ ಬರೆದುಕೊಂಡಿದ್ರು. ಇದು ಈಗ ವಿಜಯಲಕ್ಷ್ಮಿ ಅವರ ಸಿಟ್ಟಿಗೆ ಕಾರಣವಾಗಿದೆ. ಬೇರೆಯವರ ಪತಿಯ ಜೊತೆಗಿನ ಫೋಟೋ ಹಾಕಿಕೊಂಡು ಹೀಗೆಲ್ಲ ಬರೆಯುವುದು ಎಷ್ಟು ಸರಿ? ಇದು ಆಕೆಯ ನಡತೆ ಮತ್ತು ನೈತಿಕತೆಯನ್ನ ತೋರಿಸುತ್ತೆ. ಹೀಗೆ ಮುಂದುವರೆದರೆ ಕಾನೂನು ಕ್ರಮ ಕೈಗೊಳ್ಳಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಇದು ದೊಡ್ಡ ಮಟ್ಟದಲ್ಲೇ ಸುದ್ದಿಯಾಗ್ತಿದ್ದಂತೆ ಪೋಸ್ಟ್ ಅನ್ನ ಡಿಲೀಟ್ ಮಾಡಿದ್ದಾರೆ. ಮೇಘಾ ಶೆಟ್ಟಿ ಜೊತೆಗೂ ವಿವಾದ. 2023ರಲ್ಲಿ ನಟ ದರ್ಶನ್ ಹುಟ್ಟುಹಬ್ಬ ಸಮಯದಲ್ಲಿ ನಟಿ ಮೇಘಾ ಶೆಟ್ಟಿ ಕೂಡ ಭಾಗವಹಿಸಿದ್ರು. ನಂತರ ದರ್ಶನ್ ಜೊತೆಗಿನ ಫೋಟೋ, ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿಕೊಂಡಿದ್ರು. ಆಗಲೂ ವಿಜಯಲಕ್ಷ್ಮಿಯವರು ಮೇಘಾ ಶೆಟ್ಟಿ ವಿರುದ್ಧ ಕೆಂಡಾಮಂಡಲವಾಗಿದ್ರು. ವಿಜಯಲಕ್ಷ್ಮಿ ವಾರ್ನಿಂಗ್ ಬೆನ್ನಲ್ಲೇ ಮೇಘಾ ಶೆಟ್ಟಿ ಪೋಸ್ಟ್ನ ಡಿಲೀಟ್ ಮಾಡಿದ್ರು. ಆದರೂ ದರ್ಶನ್ ಅವರ ಹಲವಾರು ಕಾರ್ಯಕ್ರಮಗಳಲ್ಲಿ ಮೇಘಾ ಶೆಟ್ಟಿ ಭಾಗವಹಿಸುತ್ತಾ ಬಂದಿದ್ದಾರೆ. ದರ್ಶನ್ ಜೊತೆ ಆಗಾಗ ಕಾಣಿಸಿಕೊಳ್ಳುತ್ತಾ ಇರುತ್ತಾರೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಇವರಿಬ್ಬರ ಬಗ್ಗೆ ದೊಡ್ಡ ಮಟ್ಟದಲ್ಲೇ ಚರ್ಚೆ ಕೂಡ ನಡೆಯುತ್ತೆ. ಆದರೆ 2019ರಲ್ಲಿ ಮಾತನಾಡಿದ್ದ ಮೇಘಾ ಶೆಟ್ಟಿ, ನಾನು ಚಿಕ್ಕಂದಿನಿಂದಲೂ ದರ್ಶನ್ ಸರ್ ಅಭಿಮಾನಿ, ಅವರು ನನಗೆ ಅಣ್ಣ ಇದ್ದಂತೆ ಅಂತ ಹೇಳಿಕೆ ಕೊಟ್ಟಿದ್ರು. ಫ್ರೆಂಡ್ಸ್, ಇದು ಕಾಟೇರ ದರ್ಶನ್ ದಾಂಪತ್ಯದಲ್ಲಿ ಮತ್ತೆ ಎದ್ದಿರುವ ಬಿರುಗಾಳಿ ಬಗ್ಗೆ ತಿಳಿಸಿಕೊಡುವ ಪ್ರಯತ್ನ. ಈ ಬಗ್ಗೆ ನಿಮ್ಗೇನನಿಸುತ್ತೆ? ತಪ್ಪದೇ ಕಮೆಂಟ್ ಮಾಡಿ ಹೇಳಿ. Thank you.